ಅರೆ, ಎಂತದು ಮಾಡೋದು ಮಾರಾಯರೆ, ನಮ್ದು ತಲೆ ಬಿಸಿ. ಒಂದೆರಡು ವ್ಯಾಪಾರ, ಅದು ಆಯ್ತು, ಇದು ಆಯ್ತು. ಮಳೆಗಾಲ ಬಂದ್ರೆ ಕೊಡಿ ರಿಪೇರಿಗೆ ಮಾಡ್ತದೆ, ಮತ್ತೆ ಬಾಕಿ ಟೈಮ್ನಾಗೆ ಪಾತ್ರೆಗೆ ಬೆಸ್ಗೆ ಹಾಕ್ತದೆ ತೂತು ಬಿದ್ರೆ. ಮತ್ತೆ ನಮ್ಮ ಬಟ್ಟೆಗೆ ವ್ಯಾಪಾರ ಮಾಡ್ತದೆ. ನಾವು ಮಾಡ್ದಿರೋ ದಂಧೆ ಇಲ್ಲ, ಆಡಿಗೆ ಬಿಡ್ದಿರೋ ಸೊಪ್ಪಿಲ್ಲ. ನಮ್ದು ಏನ್ ಮಾಡ್ತದೆ? ನಮ್ದು ಲಗ್ನ ಆಗ್ತದೆ ಎಷ್ಟು? ಐದು ಆರು, ಲೆಕ್ಕಕ್ಕೆ ಇಲ್ಲ. ಚಾರ್ ಪಾಂಚ್, ಚಾರ್ ಪಾಂಚ್ ಲಗ್ನ ಹೋತಾ ಹೈ. ನಿಮ್ದು ಜಾತಿಗೆ ಆಗಲ್ಲ, ಏಕ್ ಲಗ್ನ ಆತೆ ಗಪ್ಚಿಪ್ बैठता है। हम लोग ऐसा नहीं, चार पांच लग्न आता है, 20-30 ಮಕ್ಕಳು ಹೆಡ್ತಾ है। क्या ऐसे क्या होता है, हमारा जनसंख्या जास्ती होता है, तुमको चिप आता है। क्या वो करेगा? ಅರೆ, ಏ ಗುಡಿಮಕ್ಕಿ ಹನುಮಂತಂದು ಅಲ್ಲ ನೀನು? ನೀನು ಮೊದಲು ನಾಟಕಕ್ಕೆ ಹೋಯ್ತಿದೆ, ಈಗ ಗುಡಿಯಲ್ಲಿ ಗೋಬಿ ಮಂಚೂರಿಗೆ ಅಲಿಸ್ತದೆ. ಅರೆ, ಇವನು ಭಯಂಕರ ನಾಟಕ ಮಾಡ್ತದೆ. ಮೊದಲೇ ಒಂದು ಎಲ್ಲ ಕಡೆ ಹನುಮಂತಂದೇ ಹವಾ ಆಗಿತ್ತು. ಈಗ ಆ ಹನುಮಂತ ಹೋಯ್ತು, ಈ ಕೊಡಗಣಿ ಹನುಮಂತಗೆ ಚಾಲು ಆಗದೆ. ಅರೆ ಅಲ್ಲ, ಹಂಗೆ ಒಬ್ಬರ ಮೇಲೆ ಒಬ್ಬರು ಬರ್ತಾನೆ ಇರ್ತಾರೆ. ಇನ್ನು ಸ್ವಲ್ಪ ದಿವಸ ಹನುಮಂತ ಆ ಕಡೆಗೆ ಅವನು ಹೋಯ್ತಾನೆ, ಮತ್ತೊಂದು ಬರ್ತದೆ. ಎಂತ ಮಾಡುದು? ಅದೇ ಅಂದಲ್ಲ, ಮಕ್ಕಳು ಮಾಡುದು. ಸಾಹೇಬರು ಒಂದು ನಂಬರ್ ಉಂಟು ಮಕ್ಕಳು ಮಾಡೋಕೆ. ಅದು ಹೆಂಗೆ ನಿಮ್ಗೆ ಆಗ್ತದೆ, ಆಗುದು ಅಂತ ಅಲ್ಲ, ನೀವು ಮನ್ಸು ಮಾಡಬೇಕು. ನೀವು ನಾಲ್ಕು ಐದು ಲಗ್ನ ಆದ್ರೆ ಆಗ್ತದೆ. ಹಂಗೆ ಮಾಡಿದ್ರೆ ನಿಮ್ಮ ಹಿಂದೂ ಜಾತಿ ಉಂಟಲ್ಲ, ಮೆಟ್ಟಲ್ಲಿ ಹೊಡಿತದೆ. ನಾಲ್ಕು ಐದು ಆದ್ರೆ ಒಂದೇ ನಿಮಗೆ. ನಮ್ದು ಹಾಗಲ್ಲ, ನಮ್ಮದು ನಾಲ್ಕು ಐದು ಆದ್ರೂ ಒಂದೂ ಇಲ್ರಿ, ಎಲ್ಲದು ಭಾಗ್ಯ. अभी कुछ नहीं, अभी देखता है और कोई मिलता ही देखता है, मेरे को पसंद नहीं, कोई भी आता नहीं। वो बिहारी वाला है, वो इधर चार पांच आदमी है, गया, वो भी गया। वो क्या होता है, ಒಂದು ಮೊದಲಂದು ಹೆಂಡತಿ ಉಂಟಲ್ಲ, ಅದು ಒಬ್ಬನ ಹೆಂಡತಿಗೆ ಓಡಿ ಹೋಯ್ತು. ಎರಡನೇದು ಹೆಂಡತಿನೂ ಓಡಿ ಹೋಯ್ತು. ಇದು ಮೂರನೇದು ಹೆಂಡತಿ ಉಂಟಲ್ಲ, उसका आंख बड़ा बड़ा है, उसको मैं पसंद करके उसको शादी किया। बाद में वो क्या किया, बाद में वो भी ओढ़ गई। तो अरे, मैं क्या करूं? ಅದಕ್ಕೆ ಹುಡುಕಿ ಕೊಟ್ರೆ ನಿಮಗೆ ಒಂದು ಬಹುಮಾನ ಕೊಡ್ತದೆ ಅಂತ ನಾನು ಏನು ಮಾಡಿದೆ, ಎಲ್ಲೆಲ್ಲಿ ಹೊಸ ಬಿಲ್ಡಿಂಗು ಕಟ್ತದೆ ಅಲ್ಲೆಲ್ಲ ಬೋರ್ಡು ಹಾಕಿದೆ, ನಂದು ಹೆಂಡ್ತಿದ್ದು ಫೋಟೋ. ಮಂದಿಗೆ ಅದು ಗೊತ್ತಾಗ್ಲಿಲ್ಲ ಸಾಹೇಬ್ರದ್ದು ಹೆಂಡತಿ ಅಂತ. ಇದು ಎಲ್ಲಿದೋ ಹೆಂಡತಿ ಬಂದದೆ, ನಾ ಕೆಳಗೆ ಬರ್ತದೆ ಬೋರ್ಡು. ಏನ್ ಬರ್ತದೆ? ನಂದು ಹೆಂಡತಿ ಹುಡುಕಿ ಕೊಟ್ರೆ ನಿಮಗೆ ಬಹುಮಾನ ಕೊಡ್ತದೆ. ನೀವೆಂತ ಮಾಡಿದ್ರಿ? ಅದು ಮ್ಯಾಂದು ಕಣ್ಣುಗೆ ಮಾತ್ರ ನೋಡಿದ್ರಿ ನೀವು, ಕೆಳಗಿನ ಕಣ್ಣಿಗೆ ನೋಡ್ಲಿಲ್ಲ. ಹಂಗಾಯ್ತು ಅದು. ಈಗ ಆ ಹೆಂಡತಿಗೆ ಹುಡುಕಿ ನಿಮ್ಗೆ ಹೆಂಡತಿ ಫೋಟೋ ತೋರಿಸ್ಬೇಕು, ತೋರಿಸ್ತೆ ತಾಡೀರಿ. ಮ್ಯೂಸಿಕ್ ಅದು, ಮ್ಯೂಸಿಕ್.
ನೋಡಿ ನಂದು ಹೆಂಡತಿ, ಇದು ನೋಡಿ ನಂದು ಹೆಂಡತಿ, ಕಣ್ಣು ಬಗಿಲಿಗೆ ಬಗೆ ದೊಡ್ಡದುಂಟು, ಬಾಕಿ ಎಲ್ಲದು ಸಣ್ಣಗೆ ಉಂಟು. ಇದು ನಂದು ಹೆಂಡತಿ. ಇದಕ್ಕೂ ನೀವು ಹುಡುಕಿ ಕೊಟ್ರೆ ನಿಮಗೆ ಬಹುಮಾನ ಕೊಡ್ತದೆ. ಯಾರಿಗಾರು ಹುಡುಕಿ ಕೊಡ್ತದೆ? ನೀವು ನೋಡಿ ಸಾಕು. ಇದು ನಂದು ಪೈರು ಅಂಗಡಿ ಉಂಟಲ್ಲ, ಅಲ್ಲಿ ಹೊಸ ಬಿಲ್ಡಿಂಗ್ ಕೊಟ್ಟಾರಲ್ಲ, ಅಲ್ಲಿ ಮೊದಲೇ ಹಾಕಿದೆ ನಾನು.
Weh, tak tidur lah.
ಅಲ್ಲಿ ಹಾಕೊಂಡು ಕಡೆಗೆ ಎಲ್ಲ ಕಡೆಗೂ ಹಾಕಿದೆ, ಯಾರು ಹುಡುಕಿನೇ ಕೊಟ್ಟಿಲ್ಲ. ಸಾಯ್ಲಿ, ಅದು ಬಿಟ್ಟಾಕಿ. ಈಗ ಮತ್ಯಾವ್ದಾದ್ರು ಸಿಗ್ತದೆ ಅಂತ ನೋಡುವ. ಈಗ ನಂದು ಪಾತ್ರೆಗೆ ಬೆಸಿಗೆ ಹಾಕೋದು ಕೆಲಸ ಮಾಡ್ತದೆ. ಈ ಊರಾಗ ಯಾರ್ದಾದ್ರು ಪಾತ್ರೆಗೆ ತೂಂತು ಆದ್ರೆ ತಗೊಂಡು ಬನ್ನಿ, ಬೆಸಿಗೆ ಹಾಕಿ ಕೊಡ್ತದೆ. ಹಾ, ಬರ್ಲಿ.
ಸೀರೆ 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 ಉಟ್ರೆ ಕಣ್ಕಣ್ ಬಿಟ್ಕೊಂಡ್ ನೋಡ್ತಾರೆ. ಪುಟ್ಟ ಪುಟ್ಟ
ಅರೆ ಅಲ್ಲ, क्या अच्छा है लड़की, उसको आंख देख रहे ನೋಡಿದ್ರೆ ನಂದು ಮೊದಲಿಂದು ಹಿಂದಿದ್ದು ನೆನಪಾಯ್ತದೆ.
ಇದು ಯಾವ ಭಾಷೆ ಮಾತಾಡ್ತೈತೆ ಅರ್ಥ ಆಗೋವಲ್ದು ನನಗೆ. ಹಲೋ,
ಭಗವಂತ, ಇವಳಿಗೆ 12 ಜನ ಹೆಣ್ಮಕ್ಳನ್ನ ಕೊಡಪ್ಪ.
ಕೊಡಪ್ಪ.
ಇರೋದನ್ನ ನೋಡ್ಕೊಳಕ್ ಆಗೋದಿಲ್ಲ 12 ನೋಡಿ ನಿನ್ನ. ಓಯ್, ನನ್ನ ಪಾತ್ರೆಗೆ ಬೆಸಿಗೆ ಹಾಕ್ಬೇಕು.
ಹಾ, ಬೋಲೋ ಜಿ. ಅಯ್ಯೋ, ಅದು ಯಾರ್ದೋ ಮನೆ ಗೋಲ್ದು ಮಡಕೆ ತಗೊಂಡು ಬಂದೆ.
ನೀವೇನಾರ ಹಾಕ್ತೀರನ? ನೋಡ್ರಿ,
ಗೋಲ್ದು ಮಡಕೆ ಇದ್ದಂಗದೆ, ಗೋಲ್ದು ಮೀನ್ ಸಾರು ಮಾಡುದು.
15 ವರ್ಷದಿಂದ ನನ್ನ ಪಾತ್ರೆಗೆ ಬೆಸಿಗೆ ಹಾಕಿ ಹಾಕಿ ಅಡಿಗೆ ಮಾಡ್ತೀನಿ. ಇವತ್ತು ನೋಡಿದ್ರೆ ನನ್ನ ಪಾತ್ರೆ ಹಿಂಗಾಗ್ಬಿಟ್ಟೈತಿ.
ಬರ್ರಿ, ನೋಡ್ ಬರ್ರಿ.
ಸ್ವಲ್ಪ ನೋಡಿ ಹಾಕಿ ಕೊಡ್ತೀರನ?
ಕೊಡ ನೋಡು. ವಾವ್ ವಾವ್, ಇದಕ್ಕೆ ನಿಮ್ದು ಏನು ಹಾಕದೆ ಇಲ್ಲಿ ಹಿಂಗೆ ಇಟ್ಟು ತೋಟಿ ಹೆಂಗೆ ಬಿಟ್ಟು?
ಅಯ್ಯೋ, ಅನ್ನ ಮಾಡಕ ಇಟ್ಟಿದ್ದೆ, ಅದ್ರೊಳಗೆ ಇಷ್ಟು ದೊಡ್ಡದೊಂದು ಕಟ್ಟಿಗೆ ಹೋತ್ ಹೋತ್ ಹೋತ್.
ಹಾ, ಕಟ್ಟಿಗೆ ಹೊತ್ತು ಮ್ಯಾಗಿಂದ ಹಾಕಿಂದು ಕೆಳಗಿಂದ ಹಾಕಿ.
ಕೆಳಗಿನ
ಇದಕ್ಕೆ ನಾನು ಏನ್ ಮಾಡ್ಬೇಕು?
ಅದಕ್ಕೆ ಬೆಸಿಗೆ ಹಾಕಬೇಕು.
ಇದಕ್ಕೆ ಬೇಸಿಗೆ ಹಾಕುದು ನಂದು ಕಷ್ಟ ಆಯ್ತದೆ,
ಈಗ
ಯಾಕ
ಸುಮಾರು ಖರ್ಚಿಗೆ ಬರ್ತದೆ ಇದು.
ಸುಮಾರು ಖರ್ಚು? ಬರೀ ಈಟ ಈಟ ಐತಿ.
ಈಟ ಇದ್ರೆ ಜಾಸ್ತಿ ಖರ್ಚಿಗೆ ಬರ್ತದೆ, ಒಂದು 200 ರೂಪಾಯಿಗೆ ಆಯ್ತದೆ.
ಇನ್ನು
ದೊಡ್ಡದು ಹೋಲು ಉಂಟಲ್ಲ, ಅದಕ್ಕೆ ತ್ರಾಸು ಆಗುದಿಲ್ಲ. ದೊಡ್ಡದು ಕಟ್ ಮಾಡುದು, ಇದಕ್ಕೆ ಪ್ಯಾಚ್ ಮಾಡುದು.
ಸಣ್ಣದು ಇದ್ರೆ
ಸಣ್ಣದಾದ್ರೆ
ಅಂತಾರ ಮುಲ್ಮುಲ ಅಂತ ಐತೆ.
ಸ್ವಲ್ಪ ಕೈಗೆ ಜಾಸ್ತಿ ಹಿಡಿತದೆ ಕೆಲಸ. ನಮ್ದು ಇಲ್ಲಿ ಚಂದವರೆಗೆ ತಗೊಂಡು ಬಾ ನೀನು, ಅಲ್ಲಿ ನಾನು ಹಾಕೊಡ್ತದೆ.
200 ರೂಪಾಯಿ ಭಾಳ ಆತು.
ಬೇಡ ಬಿಡು, ಇಟ್ಕೋ ಏನ್ ಪಾತ್ರೆ ಇದು ನಂದು ಹೋಯ್ತದೆ.
ಅಯ್ಯಯ್ಯ, ಅಷ್ಟ್ಯಾಕೆ ಅವಸರ ಮಾಡ್ತೀರಿ? ಯಾರ ಬಂದಾಗ, ಕಸ್ಟಮರ್ ಬಂದಾಗ ಚಂದಾಗಿ ಮಾತಾಡಿ ಕೆಲಸ ಮಾಡಿಸ್ಕೋಬೇಕು. ನೀವು ಮನಸ್ಸಿಗೆ ಬರಬೇಡ್ರಿ, ಕೆಲಸ ಇಲ್ಲ ಅಂದ್ರೆ ಆಗೋದಿಲ್ಲ.
ಯಾವುದು ಪ್ರಾಯ? ಮೀನು ಪ್ರಾಯ, ಬಂಗಡಿ ಪ್ರಾಯ, ತಾರ್ನಿ ಪ್ರಾಯ. ಆವಾಗಿಂದ ನೀವು ಹೇಳ್ತದೆ ಪ್ರಾಯ. ಇವತ್ತು ಗುರುವಾರ ತಿನ್ನೋದಿಲ್ಲ.
ನಾನು ತಿನ್ನೋದಿಲ್ಲ.
ಎಷ್ಟ್ ತಿಂಗಳಿಗೆ?
ಈಗ ಮಾಡ್ಕೊಡ್ತೀರ? 100 ರೂಪಾಯಿ ಕೊಡ್ತೀನಿ.
100 ರೂಪಾಯಿ ಕೊಡ್ತದೆ, 100 ರೂಪಾಯಿಗೆ ಆಗುದಿಲ್ಲ. 200 ರೂಪಾಯಿಗೆ ಕೊಡ್ತದೆ, ಇಲ್ಲಿ ಬೆಸಿಗೆ ಹಾಕಿ ಕೊಡ್ತದೆ.
ನನಗೂ ಬೇಡ, ನಿಮಗೂ ಬೇಡ, 150.
150 ಕೊಡ್ತದೆ.
ಹ್ಮ್
ನೋಡುವ, 150 ಕೊಟ್ಟರೆ ಇದಕ್ಕೆ ಹಾಕ್ತದೆ.
ಹ್ಮ್
ನೋಡು, ಇಲ್ಲಿ ಸಣ್ಣ ಸಣ್ಣ ತುಂಟು ಬಿದ್ದದೆ, ಇದಕ್ಕೆ ನಾನು ಹಾಕುದಿಲ್ಲ.
ಆಯ್ತು, ಎಲ್ಲ ಹಾಕಿ ಕರೆಕ್ಟಾಗಿ ಮಾಡಿಕೊಡ್ರಿ. ಯಾವಾಗ ಬರ್ಲಿ?
ದೊಡ್ಡ.
ಭಾಳ ದಿವಸ ಆತು.
ರಾತ್ರಿ 12 ಗಂಟೆಗೆ ಮ್ಯಾಲ್ ಬಾ.
ಆ ಎಲ್ಲಿಗೆ ಬರ್ಲಿ?
12 ಗಂಟೆದು ಮ್ಯಾಲ್ ಬಾ ಅಂದೆ. ನಮ್ದು ಈಗ ಉಪವಾಸ ಉಂಟಲ್ಲ, ಸ್ವಲ್ಪ ನಮಾಜ್ ಗಿಮಾಜ್ ಮಾಡ್ತದೆ.
ಬೆಳಗ್ಗೆನಾ ರಾತ್ರಿನಾ?
ರಾತ್ರಿಗೆ ಬಾ,
ರಾತ್ರಿ? ರಾತ್ರಿ 12 ಗಂಟೆಗೆ ಯಾಕೆ ಬರ್ಬೇಕ?
ಬೆಸಿಗೆ ಹಾಕಕ್ಕೆ.
ಹೆಂಗೈತೆ ಮೈಗ? ನಮ್ಮಪ್ಪ ರಾತ್ರಿ 12 ಗಂಟೆಗೆ ಎಲ್ಲೂ ಬಿಡಂಗಿಲ್ಲ, ಅದ್ರ ಮೇಲೆ ಕದ ಕ್ಲೋಸ್.
ನಿಮ್ಮ ಅಪ್ಪಂದು ಹುಲಿ ಹಿಡಿಲಿ, ಇಲ್ಲ ಅಂದ್ರೆ ಮುಂಜಾನೆ ಬಾ.
ಯಾಕ ಮುಂಜಾನೆ? ಹಾ, ಮುಂಜಾನೆ ಕೆಲಸ ಆಗತ್ ನಿಮಗ?
ಏ ಸ್ವಲ್ಪ ಮೂಡು ಬರ್ತದೆ, ಮಾಡ್ಕೊಡ್ತೀನಿ.
ಅಲ್ರಿ, ಕೆಲಸ ಮಾಡ್ಬೇಕಂದ್ರೆ ಮೂಡ್ ಯಾಕೆ ಬರ್ಬೇಕು?
ಅರೆ ಊಟ ಮಾಡ್ಬೇಕಾದ್ರೆ ಹಸು ಯಾಕಾಗಬೇಕು ಕೇಳ್ದಂಗಾಯ್ತಲ್ಲ ಇದು.
ಯಾವಾಗಾರ ಏನಾರ ಮಾಡ್ಕೊಡ್ರಿ. ಒಟ್ಟು ನನ್ನ ಪಾತ್ರೆ ನನಗ್ ಬೇಕು.
ಕೊಡ್ತೀನಿ ತಕೋರಿ, ಮುಂಜಾನೆ ಬರ್.
ಮುಂಜಾನೆ ಬರ್ಲಿ? ಹಂಗಾರೆ ನಾಳೆ ಬರ್ತೀನಿ. ಟಾಟಾ.
ಎಲ್ಲಿಗೆ ಹೋಗುದು?
ಮನೆಗೆ ಹೋಗುದು.
ಮನೆಗೆ ಹೋಗೋದಕ್ಕಿಂತ ಮುಂಚೆ ನಾನೇನು ಹೇಳುದು,
ಏನ್ ಹೇಳೋದು? ಈಗ ತೂತು ಮಾಡ್ಬ್ಯಾಡ್ರಿ,
ಸ್ವಲ್ಪ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಸುಲಭ ಆಯ್ತದಲ್ಲ.
ಎಲ್ಲಾರ ಮಾಡ್ಕೊಂಡು ಹೋಗ್ರಿ. ನಾವು ಬರ್ಲ.
ಇದು ನಂದು ಒಂದು ಏನು ಹೇಳಬೇಕು.
ಏನದು ನಿಮ್ದು ಒಂದು ಹೇಳಬೇಕು? ಒಂದೇನು ಎರಡು ಹೇಳ್ರಿ.
ನಿಮ್ಮ ಕಣ್ಣು ನೋಡಿದ ಮೇಲೆ ನನಗೆ ಅಂದು ಹಿಂದಿದ್ದು ಜ್ಞಾನ ಬರ್ತೈತೆ, ಹಿಂದಿದ್ದು ನೆನಪು ಆಯ್ತದೆ.
ನನ್ನ ಕಣ್ಣು ನೋಡಿದ ಮ್ಯಾಲ ಹಿಂದಿಂದ ಏನು ನೆನಪಾಕೈತಿ? ನನ್ನ ತರ ಯಾರ ಲವರ್ ಇದ್ಲೇನು ನಿಮಗೆ ಪ್ಯಾರ್ಗೆ ಆಗದೆ?
ಅದಕ್ಕೆ ನಿಮ್ದು ಮೇಲೆ ನನಗೆ ಪ್ಯಾರ್ಗೆ ಆಗದೆ. ಹಾ, ಹೆಂಗೆ ಅಂತ ನಾನು ಹೆಂಗೆ ಹೇಳಲಿ?
ಹೆಂಗಾಗದ? ಆತ್, ಹೆಂಗಾದ್ರು ಬಕ್ರಾ ಸಿಕ್ತು.
ಏ ಮತ್
ಇದಕ್ಕೆ ಲವ್ ಮಾಡೋ ತರ ಮಾಡಿ ನಾವು ಒಂದ್ ಇಟ್ರ ಆತು.
ನನ್ನ ಯಾರು ಅಂತ ಮಾಡಿದ್ದೀನಿ?
ಯಾರು?
ಅದೇ ಹಾಡೋ ರಾಮು ರಾಮು.
ಅಯ್ಯ ರಾಮ್ಯ, ಏನ್ ನೀನ್ ಅವತಾರ
ತಾನೇ ಇಲ್ಲೇ ತಿಂತಾನೆ, ಇಲ್ಲೇ ಮನೆ ಕೊಂತಾನೆ.
ಹಂಗೆಲ್ಲ ತಾಸ್ಗೊಂದು ಬೀಡಿ, ಮೂರ್ಗೊಂದು ಆಡಿ.
ಅಂದ್ರೆ ನೀನು ದಿವ್ಸಕ್ಕೊಂದೊಂದು ಕೆಲಸ ಮಾಡ್ಕೊಂತ ಹೋಗ್ತಿ ಅನ್ನಂಗಾತು.
ಹಾ, ನಮಗೆ ಹೆಂಗ್ ಬರ್ತದ ಹಂಗ ಹೋಗ್ತೀವಿ ನಾವು.
ಹಂಗಾರ ನನ್ ರಾಮು ಅಂದ್ರ ನಾನ್ ದುಡ್ಡು ಕೊಡಂಗಿಲ್ಲ.
ನಿನ್ ದುಡ್ಡು ಬೇಡ, ನನ್ ಜೋಡಿ ಕುಣಿ.
ಮತ್ತಿನ್ನೇನ್ ಬೇಕು?